ತುಂಬ ಕೇಳ್ಕೊಂಡು ಜೈಲಲ್ಲಿ TV ಬೇರೆ ಹಾಕ್ಸ್ಕೊಂಡಿದ್ದಾರೆ, ನಿತ್ಯ TV ಕೂಡ ನೋಡ್ತಾರೆ. ಆ ಟಿವಿನಲ್ಲಿ ಬರೆದಿರುವಂಥದ್ದು ಏನು ಹೇಳಿ, ಬರೀ ಈ ಚಾರ್ಜ್ ಶೀಟ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಸ್ಟೇಟ್ಮೆಂಟ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇದು. ಇದನ್ನೆಲ್ಲ ನೋಡಿ ದರ್ಶನ್ ಕಂಗಾಲಾಗಿದ್ದಾರೆ ಅತ್ಯಂತ ಸಹಜವಾಗಿಯೇ. ಯಾಕಂದರೆ ಮನಃಶಾಂತಿ ಹೊಟ್ಟೋಗಿರುತ್ತೆ, ಜೈಲಲ್ಲಿದ್ದೀವಿ ಅನ್ನುವಂಥದ್ದೇ ಒಂದು ದೊಡ್ಡ ಚಿಂತೆ. ಅಂಥದ್ರಲ್ಲಿ ಈ ಪದೇ ಪದೇ ಇದನ್ನು ನೋಡಿದ್ರೆ ಇನ್ನೇನಾಗಬೇಕು? ಹೀಗಾಗಿನೇ ರಾತ್ರಿ ಸರಿಯಾಗಿ ಊಟ ಮಾಡಿಲ್ಲ, ನಿದ್ರೆ ಬರ್ತಾ ಇಲ್ಲ, ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಶತಪಥ ತಿರುಗಾಡಬೇಕು ಅಂತ ಸ್ಥಿತಿ ಇದು ದರ್ಶನ ಸ್ಥಿತಿ ಇದು. ಜೊತೆಗೆ ಸಹಜವಾಗಿ ಚಿಂತೆ ಕೂಡ ಇರುತ್ತೆ. ಈ ಕೊಟ್ಟಿರುವಂಥ ಸಾಕ್ಷಿಗಳಿದಾವಲ್ಲ, ಈ ಸಾಕ್ಷಿದಾರರು ಏನಾದರೂ ತಮ್ಮ ಹೇಳಿಕೆಗೆ ಬದ್ಧರಾಗ್ಬಿಟ್ರೆ ಗತಿ ಏನು, ಅಥವಾ ಇದೇ ಸ್ಟ್ಯಾಂಡ್ ಆಗಿಬಿಟ್ರೆ ಇನ್ನೇನಾಗಬೇಕು? ಸೊ ಇದು ಸಂಗತಿ. ಯಾಕಂದರೆ ಚಾರ್ಜ್ ಶೀಟ್ನಲ್ಲಿರುವಂಥ ಅಂಶಗಳಿದೆಯಲ್ಲ, ಅತ್ಯಂತ ಸಹಜವಾಗಿ ಅವರ ತಲೆ ಕೆಡಿಸಿರುತ್ತೆ. ಏನಾದರೂ ಎಡವಟ್ಟುಗಳಾಗ್ಬಿಟ್ರೆ ಗತಿ ಏನು, ನಾಳೆ ಏನಾದರೂ ಇದೇ ಸ್ಟ್ಯಾಂಡ್ ಆಗಿಬಿಟ್ರೆ ಗತಿ ಏನು, ನನ್ನ ಲೈಫ್ ಏನಾಗ್ಬೋದು ಅನ್ನುವಂಥ ಚಿಂತೆ ಅತ್ಯಂತ ಸಹಜವಾಗಿ ದರ್ಶನ್ನ ಕಾಡ್ತಾ ಇದೆ. ಹಿಂಗಾಗಿ ಏನಂದರೆ ದರ್ಶನ್ ಹಗಲು ರಾತ್ರಿ ಚಿಂತೆ ಮಾಡ್ತಾ ಇದ್ದಾರೆ. ನನಗನ್ನಿಸ್ತಾ ಇದೆ ಏನು ಅಂತಂದರೆ, ಈ TV ಹಾಕ್ಸ್ಕೊಂಡಿದ್ದೆ ಮೊದಲನೇ ತಪ್ಪು ಅಂತ. ಯಾಕಂದರೆ ಪ್ರತಿ ವಿವರಗಳು ಕೂಡ ಗೊತ್ತಾಗ್ತಾವಲ್ಲ, ಗೊತ್ತಾದಂಥ ಸಂದರ್ಭದಲ್ಲಿ ಅತ್ಯಂತ ಸಹಜವಾಗಿಯೇ ಅವರಿಗೆ ಟೆನ್ಷನ್ ಅನ್ನುವಂಥದ್ದು ಇದ್ದೇ ಇರುತ್ತೆ. ಅದೇ ಈಗ ದರ್ಶನ್ಗಾಗಿರುವಂಥ ಸಂಗತಿ. ಯಾಕಂದರೆ ಒಬ್ಬೊಬ್ಬರದ್ದು ಒಂದೊಂಥರ ಸ್ಟೇಟ್ಮೆಂಟು, ಒಬ್ಬರ ಇಬ್ಬರ, ಆ ಸ್ಟೇಟ್ಮೆಂಟ್ಗಳೇನಾದರೂ ಸ್ಟ್ಯಾಂಡ್ ಆಗಿಬಿಟ್ರೆ ಗತಿ ಏನು ನೋಡಿ. ಈ ಸ್ಟೇಟ್ಮೆಂಟ್ಗಳಿದಾವಲ್ಲ, ಈ ಮೊನ್ನೆ ನಮ್ಮ ಪ್ರತಿನಿಧಿ ರಮೇಶ್ ಹೇಳ್ತಾ ಇದ್ರು, ಕೋರ್ಟಲ್ಲಿ ಇವೇ ಎಲ್ಲವೂ ಕೂಡ ಸ್ಟ್ಯಾಂಡ್ ಆಗಿಬಿಡ್ತವೆ ಅಂತ ಹೇಳೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಸಾಕ್ಷ್ಯಗಳ ಆ ಹೇಳಿಕೆಗಳು ಬದಲಾಗ್ಬೋದು, ಪ್ರಶ್ನೆ ಬೇರೆ. ಗತಿ ಏನಾಗಬೇಕು ಅವಾಗ? ನಾನೇ ಹೊಡೆದೆ ನಾನೇ ಸಾಯಿಸ್ತೆ ಅಂತ ಏನಾದರೂ ಆಗಿಬಿಟ್ರೆ ಗತಿ ಏನು? ಸೊ ಇದೆಲ್ಲದೂ ಕೂಡ ಸೊ ಹಿಂಗಾಗಿ ಏನು ಅಂತಂದರೆ ಅವರಿಗೆ ಚಿಂತೆ ಅನ್ನುವಂಥದ್ದು ಕಾಡ್ತಾ ಇದೆ. ಈಗ ನೆಕ್ಸ್ಟ್ ಈಗ ಈ ಕೋರ್ಟಿಗೆ ಬಂದಂಥ ಸಂದರ್ಭದಲ್ಲಿ ನಿಜವಾದಂಥ ಟೆನ್ಷನ್ ಶುರುವಾಗುತ್ತೆ, ಏನು ಎತ್ತ ಅನ್ನುವಂಥದ್ದು. ನೋಡಿ ಇದು ನೋಡಿ, ತುಂಬ ಎತ್ತರದಲ್ಲಿದ್ದಂಥವರು, ಅಭಿಮಾನಿಗಳ ಆರಾಧ್ಯ ದೈವ ಅಂತ ಅನ್ಸ್ಕೊಂಡಿರುವಂಥ ಒಬ್ಬ ವ್ಯಕ್ತಿಗೆ ಇದಕ್ಕಿದ್ದಂಗೆ ಒಳಗಡೆಗೆ ಜೈಲು ಕಂಬಿ ಎಣಿಸುವಂಥ ಸ್ಥಿತಿ ಬಂದ್ಬಿಟ್ರೆ ಹೆಂಗಿರುತ್ತೆ ನೋಡಿ. ಅದರಲ್ಲೂ ಈಗ ಅವ್ರ ಒಳಗಡೆಗೆ TV ಬೇರೆ ಹಾಕ್ಸ್ಕೊಂಡಿದ್ದಾರೆ. TV ಹಾಕ್ಸ್ಕೊಂಡಿದ್ದಾರೆ ಅಂದರೆ ಗ್ಯಾರಂಟಿ ನ್ಯೂಸ್ ನೋಡ್ತಿರ್ತಾರೆ. ಚಾರ್ಜ್ ಶೀಟ್ ಬಗ್ಗೆ ಈ ಹಲವಾರು ಸ್ಟೋರಿಗಳು ಬರ್ತಾ ಇವೆ, ಏನೇನು ವಿವರಗಳಿದೆ, ಏನು ಎತ್ತ ಎಲ್ಲವೂ ಕೂಡ. ಸಹಜವಾಗಿ ಟೆನ್ಷನ್ ಜಾಸ್ತಿ ಆಗಿರುತ್ತೆ. ದರ್ಶನ್ದು ಕೂಡ ಅದೇ ಮನಸ್ಥಿತಿ. ಊಟ ಸೇರ್ತಾ ಇಲ್ಲ, ನಿದ್ರೆ ಬರ್ತಾ ಇಲ್ಲ, ಕೂತಲ್ಲಿ ನಿಂತಲ್ಲಿ ಸಮಾಧಾನ ಇಲ್ಲ, ಅಂಥ ಮನಸ್ಥಿತಿನ ದರ್ಶನ್ ತಲುಪಿದ್ದಾರೆ. ಏನೇನು ಎತ್ತೋ, ಯಾಕಂದರೆ ಸಾಕ್ಷಿಗಳು ಕಡಿಮೆ ಇದಾವೆ ಇಲ್ಲಿ, ಯಾರ್ಯಾರು ಏನೇ ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೋ, ಸ್ಟೇಟ್ಮೆಂಟ್ಗಳಿಗೆ ಏನಾದರೂ ಬದ್ಧರಾಗ್ಬಿಟ್ರು ಅಂತ ತಿಳ್ಕೊಳ್ಳಿ, ಬಹಳ ಕಷ್ಟ. ಇನ್ನು ಚಾರ್ಜ್ ಶೀಟ್ ಅಂಶಗಳನ್ನು ನೋಡಿನೇ ಒಂದು ಲೆಕ್ಕದಲ್ಲಿ ಹೆದರ್ಕೊಂಡ್ಬಿಟ್ಟಿದ್ದಾರೆ, ಏನಪ್ಪ ಇದು ಕತೆ ಅಂತ. ಆ ಸಾಕ್ಷಿಗಳೇನಾದರೂ ಪರ್ಮನೆಂಟ್ ನಿಂತುಬಿಟ್ರು ಅಂತ ತಿಳ್ಕೊಳ್ಳಿ, ದೃಢವಾಗಿ ಇಲ್ಲ ಇಲ್ಲ ಇವರೇ ಮಾಡಿದ್ದು ಅಂತ ಹೇಳಿದ್ರು ಅಂತಂತಂದರೆ ಎಲ್ಲವೂ ಕೂಡ ಇವ್ರ ತಲೆ ಮೇಲೆ ಬರುತ್ತೆ. ಸೊ ಹಿಂಗಾಗಿ ಏನು ಅಂತಂದರೆ ಮನಸ್ಸಿಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ ಅಂಥ ಸ್ಥಿತಿ.